ಫ್ರೆಂಡ್, ಕೇಂದ್ರ ಸರ್ಕಾರ ಒಂದು ಮೊನ್ನೆ bill pass ಮಾಡಿದೆ ಫ್ರೆಂಡ್. ಯಾವ ಒಂದು ಬಗ್ಗೆ bill pass ಮಾಡಿದೆ ಅಂದ್ರೆ, ಇಷ್ಟು ದಿನ ಏನು ಆನ್ಲೈನ್ ಗೇಮ್ ಇದೆಯಲ್ಲ, ಆನ್ಲೈನ್ ಗೇಮ್, ಈ ಡ್ರೀಮ್ ಇಲೆವೆನ್ ಆಯಿತು, ರಮ್ಮಿ ಆಯಿತು, ಲೂಡೋ ಆಯಿತು, ಹಾಗೆ ಮೈ ಸರ್ಕಲ್ ಇಲೆವೆನ್ ಆಯಿತು, ಎಲ್ಲ ಇದೆಯಲ್ಲ ಫ್ಯಾಂಟಸಿ, ಹಾಗೆ ಈ ಥರ ಎಲ್ಲ ಆ್ಯಪ್ಗಳು ಈಗ ban ಆಗಿದೆ ಫ್ರೆಂಡ್. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಒಂದು bill pass ಮಾಡಿ ಇದರಲ್ಲಿ ಇರುವಂತ ಎಷ್ಟು ಯಾಪ್ ಇದಾವೆಲ್ಲ ಅದು ಕಂಪ್ಲೀಟ್ಗೆ ban ಆಗಿದೆ ಫ್ರೆಂಡ್. ನಾನು ಕೂಡ ಡ್ರೀಮ್ 11 ಆ್ಯಪ್ ಓಪನ್ ಮಾಡಿ ನೋಡಿದೆ. ಡ್ರೀಮ್ 11 ಆ್ಯಪ್ನಲ್ಲಿ ಕಂಪ್ಲೀಟ್ಗೆ ಏನೇನಿಲ್ಲ. ಇಷ್ಟು ದಿವಸ 3 ಕೋಟಿ, 4 ಕೋಟಿ, 5 ಕೋಟಿ, 50 ರೂಪಾಯಿ ಹಾಕಿ ನೀವು 1 ಕೋಟಿ ಗೆಲ್ಬೋದು, 2 ಕೋಟಿ ಗೆಲ್ಬೋದು ಅಂತ ಆಫರ್ ತೋರಿಸಿದ್ರಲ್ಲ, ಆ ಒಂದು ಆಫರ್ ಈಗಿಲ್ಲ. ಅಲ್ಲಿ ಓಪನ್ ಮಾಡಿ ನೋಡಿದ್ರೆ ಕಂಪ್ಲೀಟಾಗಿ ಏನಿಲ್ಲ, ಎರಡೇ ಗೇಮ್ ಇದಾವೆ, ಫ್ರೀ ಆಗಿದ್ದಾವೆ. ದುಡ್ಡು ಕೊಟ್ಟು ಆಡೋ ಅವಕಾಶನೇ ಇಲ್ಲ. ಇನ್ಮೇಲೆ ಫ್ರೀಯಾಗಿ ಆಡಬಹುದು, ಅದು ಕೂಡ ಆಡಿದ್ರೆ ಬಿಡ್ಬೋದು ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಕೆಲಸ ಮಾಡಿದ್ದು ಒಳ್ಳೇದಾಯ್ತು, ಇಡೀ ಇಂಡಿಯಾಕ್ಕೆ ಒಳ್ಳೇದಾಗಿದೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಬಹಳ ಜನ ಬಡವರು ಜನ ಅಂದ್ರೆ ಎಲ್ಲರೂ ಕೂಡ ಪಾಪ ಸಣ್ಣ ಮಕ್ಕಳು, ಅದ್ರ ಬಗ್ಗೆ ಅರಿವೇ ಇರಲಿಲ್ಲ. ಅವರೆಲ್ಲರೂ ಕೂಡ ದುಡ್ಡು ಹಾಕಿ ಆಸೆಗೆ 1 ಕೋಟಿ ಬರುತ್ತೆ, 50 ರೂಪಾಯಿ ಹಾಕಿದ್ರೆ ಕೋಟಿ ಬರುತ್ತೆ ಅನ್ನೋ ಆಸೆಗೆ ಹಾಕಿ ದುಡ್ಡು ಕಳ್ಕೊಂಡು ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡವರ ಸಂಖ್ಯೆ ಬಹಳ ಆಗಿರೋ ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಒಂದು bill pass ಮಾಡಿ ಈ ಒಂದು ಆ್ಯಪ್ನ ಕಂಪ್ಲೀಟಾಗಿ ban ಮಾಡಿದೆ ಫ್ರೆಂಡ್. ಟೋಟಲ್ ಆಗಿ ಇಲ್ಲಿ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಇಲ್ಲಿ ಬಹಳ ಜನ ದುಡ್ಡು ಕಳ್ಕೊಂತಿದ್ದಾರೆ, ಹಾಗೆ ಬಹಳ ಜನ ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. ಹಾಗೆ ಬಡವರು ಮಕ್ಕಳು ಈ ರೀತಿ ಆಗ್ತಾ ಇದ್ರೆ ಶ್ರೀಮಂತರು ದುಡ್ಡು ಮಾಡ್ತಾ ಇದ್ರು ಬಗ್ಗೆ. ಯಾಕಂದ್ರೆ ಆ ಒಂದು ಆ್ಯಪ್ನ ಪ್ರಮೋಟ್ ಮಾಡೋರು ಕೂಡ ದುಡ್ಡು ಮಾಡ್ತಾ ಇದ್ರು, ಆ ಒಂದು ಆ್ಯಪ್ ಓನರು ಕೂಡ ದುಡ್ಡು ಮಾಡ್ತಾ ಇದ್ರು. ಇಲ್ಲಿ ಬಡವರು ಹಾಳಾಗ್ತಿದ್ರು. ಹಾಗಾಗಿ ಈ ಒಂದು ಆ್ಯಪ್ನ ಕಂಪ್ಲೀಟ್ಗೆ ban ಮಾಡಿದ್ದಾರೆ. ಇನ್ಮೇಲೆ ಈ ಒಂದು ಆ್ಯಪ್ನ ಪ್ರಮೋಟ್ ಮಾಡೋರಿಗೆ ಏನಾದರೂ ಆ್ಯಪ್ನ ಪ್ರಮೋಟ್ ನೀವು ನೋಡಿರ್ತೀರ ಫ್ರೆಂಡ್, ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬ್ನಲ್ಲಿ ನೋಡಿರ್ತೀರ, ಆ್ಯಪ್ನ ಪ್ರಮೋಟ್ ಮಾಡ್ತಾರೆ, ಆನ್ಲೈನ್ ಆ್ಯಪ್ನ ಪ್ರಮೋಟ್ ಮಾಡ್ತಾರೆ. ಅಂಥವ್ರು ಇನ್ಮೇಲೆ ಪ್ರಮೋಟ್ ಮಾಡಿದರೆ ಅವ್ರಿಗೆ 1 ಕೋಟಿ ರೂಪಾಯಿ ದಂಡ, 7ರಿಂದ 8 ವರ್ಷ ಜೈಲು ಶಿಕ್ಷೆ ಇರುತ್ತೆ ಫ್ರೆಂಡ್, ಓನರ್ಗೆ, ಪ್ರಮೋಟ್ ಮಾಡೋರಿಗೆ. ಟೋಟಲ್ ಆಗಿ ಈ ಒಂದು ಕೆಲಸ ಮಾಡಿದ್ದು ಕೇಂದ್ರ ಸರ್ಕಾರ ತುಂಬಾನೇ ಒಳ್ಳೆಯದಾಗಿದೆ. ಇನ್ಮೇಲೆ ಯಾರು ಕೂಡ ಈ ಒಂದು ಆನ್ಲೈನ್ ಗೇಮ್ ಆಡೋಕ್ಕೆ ಆಗೋದೇ ಇಲ್ಲ, ಕಂಪ್ಲೀಟಾಗಿ ban ಆಗಿದೆ. ಬೇಕಾದ್ರೆ ನೀವು ಹೋಗಿ ಕೂಡ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಕೇಂದ್ರ ಸರ್ಕಾರ ಈ ಒಂದು bill pass ಮಾಡಿದ್ದಕ್ಕೆ ನಿಮ್ಗೆ ಅನಿಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಷಯ ಮಾಡ್ತೀವಿ. ಬಾಯ್.